ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪ್ರಿಯಾ. ನನ್ನ ಕುಟುಂಬದವರ ಜೊತೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿನ ವಿಶೇಷತೆಯನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸಪೇಟೆಯಿಂದ ಅಂಜನಾದ್ರಿ ಬೆಟ್ಟಕ್ಕೆ ಹೊರಟ್ವಿ. ಇಲ್ಲಿಂದ ಮೂವತ್ತು ಕಿಲೋಮೀಟರಷ್ಟು ದೂರ ಆಗುತ್ತೆ. ನಲವತ್ತೈದು ನಿಮಿಷಗಳಲ್ಲಿ ತಲುಪಬಹುದು. ಸ್ವಂತ ವೆಹಿಕಲಲ್ಲಿ ಕೇವಲ ಮೂವತ್ತು ನಿಮಿಷಗಳಲ್ಲಿ ಅಂಜನಾದ್ರಿ ಬೆಟ್ಟನ ತಲುಪಬಹುದು. kishkindha ಅಂಜನಾದ್ರಿ ಬೆಟ್ಟನ ತಲುಪೋಕೆ ಹೊಸಪೇಟೆಯಿಂದ ಕಮಲಾಪುರ, ವೆಂಕಟಾಪುರ, ಬುಕ್ಕಸಾಗರ, ಕಡೆಬಾಗಿಲು, ಹನುಮನಹಳ್ಳಿ ಹೀಗೆ ಸಣ್ಣ ಸಣ್ಣ ಹಳ್ಳಿಗಳನ್ನು ದಾಟಿಕೊಂಡು ಅಂಜನಾದ್ರಿ ಕಿಷ್ಕಿಂದದಲ್ಲಿರೋ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ತಲುಪಬೇಕಾಗತ್ತೆ. ಅಂಜನಾದ್ರಿ ಬೆಟ್ಟಕ್ಕೆ ಇನ್ನೊಂದು ಮಾರ್ಗದ ಮೂಲಕನೂ ಹೋಗ್ಬೋದು. hampi ಗೆ ಪ್ರವಾಸಕ್ಕೆ ಅಂತ ಬಂದಾಗ ವಿರೂಪಾಕ್ಷಿ ದೇವಾಲಯದ ಹಿಂಭಾಗ tungabhadra ನದಿಯಿಂದ ತೆಪ್ಪ ಅಥವಾ ಬೋಟ್ಗಳ ಮೂಲಕ ನದಿಯನ್ನು ದಾಟಿಕೊಂಡು ಅಂಜನಾದ್ರಿ ಬೆಟ್ಟನ ತಲುಪಬಹುದು. ಆದರೆ ಇದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಈಗ ನಾವು ಅಂಜನಾದ್ರಿ ಬೆಟ್ಟನ ತಲುಪಿದ್ದೀವಿ. ಬೆಟ್ಟದ ಮೇಲಿರೋ ಅಂಜನಾದ್ರಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ತಲುಪೋಕೆ ನಾವು ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತಬೇಕು. ಇಲ್ಲಿ ನಾವು ಜೈ ಶ್ರೀರಾಮ ಜೈ ಶ್ರೀರಾಮ ಅಂತ ರಾಮನ ಜಪ ಮಾಡ್ತಾ ಅಂಜನಾದ್ರಿ ಬೆಟ್ಟನ ಹತ್ತೋಕೆ ಶುರು ಮಾಡಿದ್ವಿ. ರಾಮಾಯಣದ kishkindha ಕಾಂಡದಲ್ಲಿ ಐದು ಪ್ರಮುಖ ಪರ್ವತಗಳ ಉಲ್ಲೇಖ ಇದೆ. ತಾರಾ ಪರ್ವತ, ಋಷಿ ಪರ್ವತ, ವಾಲಿ ಪರ್ವತ, ಮಾತಂಗ ಪರ್ವತ ಮತ್ತು ಅಂಜನಾದ್ರಿ ಪರ್ವತ. ಈ ಪರ್ವತಗಳಲ್ಲಿ ಅಂಜನಾದ್ರಿ ಪರ್ವತ ತುಂಬಾ ಪ್ರಮುಖವಾಗಿದ್ದು, ನಮ್ಮ ಪುರಾಣಗಳ ಪ್ರಕಾರ ಶ್ರೀರಾಮನ ಭಟ್ಟ ಹನುಮಂತ ಜನನ ಆಗಿದ್ದು ಇದೇ ಪರ್ವತದಲ್ಲಿ. ಅಂಜನಾದ್ರಿ ಬೆಟ್ಟದಲ್ಲಿ ಆಂಜನೇಯ ಜನ್ಮ ತಾಳಿದ ಸ್ಥಳವಾಗಿದೆ ಇದು. ಅಂಜನಾದೇವಿಯು ಆಂಜನೇಯನಿಗೆ ಜನ್ಮ ನೀಡಿದ್ದರಿಂದ ಈ ಬೆಟ್ಟಕ್ಕೆ ಅಂಜನಾದ್ರಿ ಅಂತ ಹೆಸರು ಬಂತು. ನಮ್ಮ ಪುರಾಣಗಳ ಪ್ರಕಾರ hampi ಬಳಿ tungabhadra ನದಿಯ ತಟದಲ್ಲಿ ಬೆಟ್ಟಗಳ ತಪ್ಪಲಿನಲ್ಲಿ ವಾಸವಾಗಿದ್ದ ಅಂಜನಾದೇವಿ ಮತ್ತು ವಾನರ ನಾಯಕ ಕೇಸರಿಯ ಮಗನಾದ ಅಂಜನಿ ಪುತ್ರ ಈ ಆಂಜನೇಯ ಸ್ವಾಮಿ. ಮತ್ತೊಂದು ಕಥೆಯ ಪ್ರಕಾರ ವಾಯುದೇವರು ಅಂಜನಾದೇವಿಯ ಕಿವಿಯ ಮೂಲಕ ಆಕೆಯ ಗರ್ಭ ಧರಿಸಿದರಿಂದ ಆಂಜನೇಯನು ಜನನವಾಗುತ್ತಾನೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಆಂಜನೇಯನನ್ನು ವಾಯುಪುತ್ರ ಅಂತಾನೂ ಕರಿತೀವಿ. ಅಂಜನಾದ್ರಿ ಬೆಟ್ಟದಲ್ಲಿರೋ ಆಂಜನೇಯನ ದರ್ಶನಕ್ಕೆ ಪ್ರವಾಸಿಗರು ತುಂಬಾನೇ ಬರ್ತಾರೆ.
ಇಲ್ಲಿ ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳು ಹತ್ತುವಾಗ ಇಲ್ಲಿ ಹಲವಾರು ಕೋತಿಗಳು ಎದುರಾಗುತ್ತವೆ. ಈ ಕೋತಿಗಳನ್ನು ಆಂಜನೇಯನ ರೂಪ ಅಂತಾನೆ ನಂಬುತ್ತಾರೆ. ಮೊದಲಿಗೆ ನಾವು ಬೆಟ್ಟ ಹತ್ತುವಾಗ ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತೋಕೆ ಆಗುತ್ತೋ ಇಲ್ವೋ ಅಂತ ಸ್ವಲ್ಪ ಭಯ ಇತ್ತು. ಆದರೆ ರಾಮ ರಾಮ ಅಂತ ಬೆಟ್ಟ ಹತ್ತೋಕೆ ಶುರು ಮಾಡಿದರೆ ಮೇಲೆ ಹಚ್ಚ ಹಸಿರಿನ ಪ್ರಕೃತಿ ಸೌಂದರ್ಯ ಕಾಣಿಸುತ್ತೆ. ಹನುಮಂತನ ದೇವಾಲಯ ಸಂಪೂರ್ಣ ಬಿಳಿ ಬಣ್ಣ ಇದೆ.
ಗೋಪುರದ ಮೇಲೆ ಕೇಸರಿ ಧ್ವಜ ಇದೆ.
ಈ ದೇವಾಲಯದಲ್ಲಿ ಆಂಜನೇಯನ ಮೂರ್ತಿಯನ್ನ ಬಂಡೆಯಿಂದ ಕೆತ್ತಲಾಗಿದೆ. ಇಲ್ಲಿ ರಾಮ, ಸೀತೆ, ಅಂಜನಾದೇವಿಯ ದೇವಾಲಯನೂ ಇದೆ. ಬೆಟ್ಟದ ಮೇಲಿರೋ ಆಂಜನೇಯನ ದರ್ಶನ ಪಡೆಯೋಕೆ ಬೆಟ್ಟ ಹತ್ತಿ ಬಂದಿದ್ದಾಯಿತು. ಇನ್ನು ದರ್ಶನಕ್ಕೆ ಅಂತ ಒಳಗಡೆ ಹೋಗ್ತಿದ್ವಿ.
ಇದು ದರ್ಶನಕ್ಕೆ ಹೋಗೋ ದಾರಿ. ಈ ದಾರಿಲಿ ಸಾಕಷ್ಟು ಕೋತಿಗಳು ಎದುರಾಗ್ತವೆ. ಈ ಕೋತಿಗಳನ್ನು ಆಂಜನೇಯ ಸ್ವರೂಪನೇ ಅಂತ ನಂಬಲಾಗುತ್ತೆ. ಇವುಗಳು ಮನುಷ್ಯರ ಜೊತೆ ತುಂಬಾನೇ ಸ್ನೇಹ ಸಲಹೆಯಿಂದ ಇರ್ತವೆ. ಇಲ್ಲಿನ ಮುಂದೆ ಆಂಜನೇಯನ ಗರ್ಭಗುಡಿ ಇದೆ. ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಮುಂದಿನ ವಿಡಿಯೋನ ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ. ನೀವೇನಾದರೂ hosapete, hampi ಈ ಕಡೆ ಏನಾದರೂ ಪ್ರವಾಸಕ್ಕೆ ಅಂತ ಬಂದಾಗ ಅಂಜನಾದ್ರಿ ಬೆಟ್ಟಕ್ಕೆ ಖಂಡಿತವಾಗ್ಲೂ ಭೇಟಿ ಕೊಡಿ.
ಅಂಜನಾದೇವಿಯ ಪುತ್ರ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳ್ರಿ.
ಎಲ್ಲರಿಗೂ ಶುಭವಾಗಲಿ. ಅಂಜನಾದೇವಿಯ ಪುತ್ರ ಹನುಮಂತನ ದರ್ಶನವನ್ನು ಪಡೆದುಕೊಂಡು ನಾವು ಮತ್ತೆ ಇಲ್ಲಿ ಗುಡ್ಡದ ಮೇಲೆ ಸನ್ಸೆಟ್ ನೋಡೋಕೆ ಅಂತ ಮುಂದೆ ಬಂದ್ವಿ. ಇಲ್ಲಿನ ವ್ಯೂ ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ಶಾಂತಿ, ಉಲ್ಲಾಸನ ಕೊಡುತ್ತೆ. ದರ್ಶನ ಆಯಿತು, ಮತ್ತು ಇಲ್ಲಿ ಸನ್ಸೆಟ್ ವ್ಯೂನ ಕೂಡ ಎಂಜಾಯ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಇಳಿತಾ ಇದ್ವಿ. ಕೆಳಗಡೆ ಇಳಿಯೋಷ್ಟರಲ್ಲಿ ತುಂಬಾ ಕತ್ತಲಾಗ್ಬಿಟ್ಟಿತ್ತು, ಮೆಟ್ಟಿಲುಗಳು ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಮೊಬೈಲ್ನ ಟಾರ್ಚ್ ಆನ್ ಮಾಡಿಕೊಂಡು ಕೆಳಗಿಳಿತಿದ್ವಿ. ಈ ದೇವಸ್ಥಾನ ಮುಂಬರುವ ದಿನಗಳಲ್ಲಿ ಒಂದೊಳ್ಳೆ ಅಭಿವೃದ್ಧಿನ ಕಾಣಲಿದೆ.
ಆಂಜನೇಯನ ಜನ್ಮಸ್ಥಳವಾದ ಅಂಜನಾದ್ರಿ ಬೆಟ್ಟ ಇಲ್ಲಿಂದ ayodhyaಗೆ ಮುಂದಿನ ದಿನಗಳಲ್ಲಿ ಸಾರಿಗೆ ಸಂಪರ್ಕದ ಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೈಗೊಳ್ಳಲಿದೆ.
ಇಲ್ಲಿ ಒಬ್ಬರು ಪ್ರವಾಸಿಗರು ಸಿಕ್ಕಿದ್ರು ನಮಗೆ.
ಇವರನ್ನ ನೋಡಿದ್ರೆ ನಿಮಗೆ ಅನಿಸಿರುತ್ತೆ ವಯಸ್ಸು ಎಷ್ಟಿರ್ಬೋದು ಅಂತ. ಇವರು ಅಂಜನಾದ್ರಿ ಬೆಟ್ಟದ ಐದುನೂರ ಎಪ್ಪತ್ತೈದು ಮೆಟ್ಟಲುಗಳನ್ನ ಹತ್ತಿ ವಾಪಸ್ ಇಳಿತಾ ಇದ್ರು. ಇವರು ದೆಹಲಿಯಿಂದ ಇಲ್ಲಿ ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿಯ ದರ್ಶನಕ್ಕೆ ಅಂತ ಬಂದಿದ್ರು. ಇವರು ಒಬ್ಬ ಆರ್ಮಿ ಆಫೀಸರ್ ಆಗಿದ್ರು. ನಮ್ಮ ದೇಶದ ಹೆಮ್ಮೆಯ ಸೈನಿಕ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿರೋರು. ಇವರನ್ನ ನೋಡಿ ನನಗಂತೂ ತುಂಬಾನೇ ಹೆಮ್ಮೆ ಅನ್ನಿಸ್ತು. ಸೈನಿಕ ಅಂದ ಕ್ಷಣನೇ ನಮಗೆಲ್ಲ ಏನೋ ಮೈಯಲ್ಲೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಇವರೆಲ್ಲ ನಮ್ಮ ದೇಶದ ಆಸ್ತಿ, ಹಾಗೆ ನಮಗೆಲ್ಲ ಸ್ಫೂರ್ತಿದಾಯಕರು.
ಅಂಜನಾದ್ರಿ ಬೆಟ್ಟದಿಂದ ರಿಟರ್ನ್ ಆಗಬೇಕಾದ್ರೆ ಇಲ್ಲಿ ಡಿನ್ನರ್ಗೆ ಅಂತ kailashparbat ಹೋಟೆಲ್ಗೆ ಹೋಗಿದ್ವಿ. ಹೊಸಪೇಟೆಯಲ್ಲಿರೋದು ಇದು. ಈ ಹೋಟೆಲ್ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಇದೆ. ಹುಬ್ಳಿ, ಬೆಳಗಾವಿ, ಆಂಧ್ರ ಪ್ರದೇಶ್, ಹಾಗೆಯೇ ಈವನ್ ದುಬೈನಲ್ಲಿ ಕೂಡ ಈ ಹೋಟೆಲ್ ಇದೆ. ಇದು ಪ್ಯೂರ್ ವೆಜಿಟೇರಿಯನ್ ಹೋಟೆಲು. ಈ ಪ್ಯೂರ್ ವೆಜಿಟೇರಿಯನ್ ಹೋಟೆಲು ಫಾರಿನ್ ಕಂಟ್ರೀಸ್ಗಳಲ್ಲೂ ಕೂಡ ಫೇಮಸ್ ಆಗಿದೆ. ಇಲ್ಲಿನ ಟೇಸ್ಟ್ ತುಂಬಾ ಚೆನ್ನಾಗಿದೆ.
ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.
ಧನ್ಯವಾದಗಳು.